ಆತ್ಮೀಯ TET ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಒಂದು ಪಾಠದ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ಸಾಮಾನ್ಯ ದೃಷ್ಟಿ ಹೊಂದಿರುವ ವಯಸ್ಕರಿಗೆ ಕಣ್ಣಿನ ಕನಿಷ್ಠ ದೂರ ಯಾವಾಗ ಏನದ ಅಂತಂದ್ರೆ, ಸಾಮಾನ್ಯ ದೃಷ್ಟಿಯನ್ನು ಹೊಂದಿರತಕ್ಕಂಥ ವಯಸ್ಕರಿಗೆ ಕಣ್ಣಿನ ಕನಿಷ್ಠ ದೂರ ಅದು ಎಷ್ಟದ ಅಂತಾರೆ 25 ಸೆಂಟಿಮೀಟರ್. 25 ಸೆಂಟಿಮೀಟರ್. ಒಂದು ವಸ್ತುವನ್ನು ಆರಾಮದಾಯಕವಾಗಿ ಮತ್ತು ಸ್ಪಷ್ಟವಾಗಿ ವೀಕ್ಷಿಸ್ಬೇಕಂತಾರ ಆ ಒಂದು ವಸ್ತು ಕಣ್ಣಿನಿಂದ ಎಷ್ಟು ದೂರದಲ್ಲಿ ಇರಬೇಕು ಅಂತಂದ್ರೆ ಅದು 25 ಸೆಂಟಿಮೀಟರ್ ಏನದ ಅಂತಾರ ದೂರದಲ್ಲಿ ಇರಬೇಕು. ಎರಡನೇದು, ಮಾನವನ ಕಣ್ಣು ಪ್ರತಿಬಿಂಬವನ್ನು ಉಂಟು ಮಾಡುವ ಭಾಗ. ಮಾನವನ ಕಣ್ಣು ಪ್ರತಿಬಿಂಬವನ್ನ ಉಂಟು ಮಾಡ್ತಕ್ಕಂಥ ಭಾಗ ಎ ಕಾರ್ನಿಯ, ಬಿ ವರ್ಣಪಟಲ, ಸಿ ಕಣ್ಣಿನ ಪಾಪೆ ಮತ್ತು ಡಿ ರೆಟಿನಾ. ಇದು ಕಾರ್ನಿಯ ಏನದ ಅಂತಾರ ಕಣ್ಣಿನಲ್ಲಿ ಪ್ರವೇಶಿಸುವ ಧೂಳು, ಮಸು ಮತ್ತು ಕಸ ಕಡ್ಡಿಗಳನ್ನು ನಿಯಂತ್ರಿಸುತ್ತದೆ. ಇದು ವರ್ಣಪಟಲ, ಅದೇನದ ಅಂತಾರ ಕಣ್ಣಿನ ಪಾಪೆ ಗಾತ್ರವನ್ನು ನಿಯಂತ್ರಿಸುತ್ತದೆ. ಕಣ್ಣಿನ ಪಾಪೆ ಅದು ಬೆಳಕಿನಲ್ಲಿ ಪ್ರವೇಶಿಸುವ ಬೆಳಕನ್ನು, ಅಂದ್ರೆ ಕಣ್ಣಿನಲ್ಲಿ ಪ್ರವೇಶಿಸುವ ಬೆಳಕನ್ನು ಇದು ನಿಯಂತ್ರಿಸುತ್ತದೆ. ರೆಟಿನಾ ಅಂದ್ರೆ ಇದು ಅಕ್ಷಿಪಟಲ. ರೆಟಿನಾ ಏನ್ ಮಾಡ್ತದೆ ಅಂತಾರ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಡಿ. ಮಾನವನ ಕಣ್ಣು ಪ್ರತಿಬಿಂಬವನ್ನು ಉಂಟು ಮಾಡುವ ಭಾಗ ಅದು ಯಾವ್ದು ಅಂತಾರ ರೆಟಿನಾ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅಕ್ಷಿಪಟಲ ಅಂತ ಹೇಳಿ ಕೂಡ ಏನದ ಅಂತಾರ ಕರೆಯಲಾಗ್ತದೆ. ಅಕ್ಷಿಪಟಲ ಅಂತ ಒಂದೇ, ರೆಟಿನಾ ಅಂತಂದ್ರೆ ಒಂದೇ, ವರ್ಣಪಟಲ ಅಂತಂದ್ರೆ ಒಂದೇ ಮತ್ತು ಐರಿಶ್ ಅಂತಂದ್ರೆ ಒಂದೇ. ನೆಕ್ಸ್ಟ್, ಬೆಳಕಿನ ಪುಂಜದಲ್ಲಿ ಹೆಚ್ಚು ತರಂಗ ದೂರ ಹೊಂದಿರುವ ಬಣ್ಣ. ಬೆಳಕಿನ ಪುಂಜದಲ್ಲಿ ಹೆಚ್ಚು ತರಂಗ ದೂರವನ್ನು ಹೊಂದಿರತಕ್ಕಂಥ ಬಣ್ಣ ನೇರಳೆ, ಬಿ ಕೆಂಪು, ಸಿ ಹಸಿರು ಮತ್ತು ಡಿ ನೀಲಿ. ಹೆಚ್ಚು ತರಂಗ ದೂರವನ್ನು ಹೊಂದಿರತಕ್ಕಂಥ ಬಣ್ಣ ಅದು ಯಾವ್ದು ಅಂತಾರ ಕೆಂಪು. ಸರಿಯಾಗಿರ್ತಕ್ಕಂಥ ಉತ್ತರ ಬಿ. ಕಡಿಮೆ ತರಂಗ ದೂರನ ಹೊಂದಿರತಕ್ಕಂಥ ಬಣ್ಣ ಅದು ಯಾವ್ದು ಅಂತಾರ ನೀಲಿ. ಅದನ್ನ ಪ್ರಶ್ನೆಯನ್ನು ಕೇಳಿದಾಗ ಅದು ಯಾವ್ದು ಅಂತಾರ ಕಡಿಮೆ ತರಂಗ ದೂರನ ಹೊಂದಿರತಕ್ಕಂಥ ಬಣ್ಣ ಯಾವ್ದು ಅಂತಾರ ನೀಲಿ. ಹೆಚ್ಚು ತರಂಗ ದೂರನ ಹೊಂದಿರತಕ್ಕಂಥ ಬಣ್ಣ ಯಾವ್ದು ಅಂತಾರ ಅದು ಕೆಂಪು. ನೆಕ್ಸ್ಟ್, ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುವ ಕಣ್ಣಿನ ಭಾಗ. ಅಂದ್ರ ಕಣ್ಣಿನಲ್ಲಿ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನ ನಿಯಂತ್ರಿಸ್ತಕ್ಕಂಥ ಕಣ್ಣಿನ ಭಾಗ ಅದು ಯಾವ್ದು ಅಂತಾರ ಪಾಪೆ ಅಥವಾ ಕಣ್ಣಿನ ಪಾಪೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಮಯೋಪಿಯಾಗೆ ಸಂಬಂಧಪಟ್ಟ ಹೇಳಿಕೆ ಅಲ್ಲ? ಮಯೋಪಿಯಾ ಅಂತಾರ ಸಮೀಪ ದೃಷ್ಟಿ ದೋಷ. ಮಯೋಪಿಯಾ ಅಂತಾರ ಸಮೀಪ ದೃಷ್ಟಿ ದೋಷ. ಹೈಪರ್ ಮೆಟ್ರೋಪಿಯಾ ಅಂತಾರ ದೂರದೃಷ್ಟಿ ದೋಷ. ಮತ್ತೊಂದು ಬರ್ತದ ಪ್ರೆಸ್ ಬಯೋಪಿಯಾ ಅಂತ ಹೇಳಿ ಏನದಂತ ಬರ್ತದೆ. ಅದಕ್ಕೆ ಏನದ ಅಂತಾರ ಮಯೋಪಿಯಾ ಇದಕ್ಕೆ ಸಂಬಂಧಪಟ್ಟ ಹೇಳಿಕೆ ಅದೇನದ ಅಂತಾರ ಸಂಬಂಧಪಟ್ಟ ಹೇಳಿಕೆ ಅಲ್ಲ, ಅಂದ್ರೆ ಸರಿಯಾಗಿರ್ತಕ್ಕಂಥ ಹೇಳಿಕೆ ಅಲ್ಲ, ಅಂದ್ರೆ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವುದನ್ನ ಗುರುತಿಸಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದು. ಎ ಅದು ಯಾವ್ದು ಅಂತಾರ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಅಂದ್ರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ, ಅದು ಯಾವುದು? ಮಯೋಪಿಯಾ. ಅಂದ್ರೆ ಸಮೀಪ ದೃಷ್ಟಿ ದೋಷದಲ್ಲಿ ದೂರದ ವಸ್ತುಗಳು ಸ್ಪಷ್ಟವಾಗಿ ಏನದ ಅಂತಾರ ಕಾಣೋದಿಲ್ಲ, ಅದರ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸ್ತವ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಸಮೀಪ ದೃಷ್ಟಿ ದೋಷ ಅಂತ ಕರಿತೀವಿ. ಆದ್ರಿಂದ ಎ ಸರಿಯಾಗಿರ್ತಕ್ಕಂಥ ಹೇಳಿಕೆ. ಬಿ ಇದನ್ನು ಸರಿಪಡಿಸಲು ನಿಮ್ನ ಮಸೂರವನ್ನು ಬಳಸುವರು. ಹೌದು, ಇದನ್ನು ಕೂಡ ಏನದ ಅಂತಾರ ಸರಿಯಾಗಿರ್ತಕ್ಕಂಥ ಹೇಳಿಕೆ. ಸಮೀಪ ದೃಷ್ಟಿ ದೋಷವನ್ನು ನಿವಾರಿಸಲು ನಿಮ್ನ ಮಸೂರವನ್ನು ಬಳಸಲಾಗುತ್ತದೆ. ಅಂದ್ರೆ ನಿಮ್ನ ಮಸೂರದ ಕನ್ನಡಕಗಳನ್ನ ಧರಿಸಿದಾಗ ಅವಾಗ ಆ ಒಂದು ಸಮೀಪ ದೃಷ್ಟಿ ದೋಷವನ್ನ ನಿವಾರಿಸಬಹುದು. ಮತ್ತು ಸಿ ಏನದ ಅಂತಾರೆ ಪ್ರತಿಬಿಂಬವು ರೆಟಿನಾದ ಮುಂಭಾಗದಲ್ಲಿ ಉಂಟಾಗುತ್ತದೆ. ಹೌದು, ಸಮೀಪ ದೃಷ್ಟಿ ದೋಷ ಇದ್ದಾಗ ಯಾವಾಗ ಏನದ ಇದು ಕಣ್ಣದ ಅಂತಾರೆ, ಇದು ರೆಟಿನಾದ, ಈ ರೆಟಿನಾದ ಮೇಲ್ಭಾಗದಲ್ಲಿ ಪ್ರತಿಬಿಂಬ ಉಂಟಾಗಬೇಕು. ಆದ್ರ ಇಲ್ಲಿ ರೆಟಿನಾದ ಮುಂಭಾಗದಲ್ಲಿ ಅಂದ್ರೆ ರೆಟಿನಾದಲ್ಲಿ ಪ್ರತಿಬಿಂಬ ಉಂಟಾಗಬೇಕು, ಅವಾಗ ಆ ಒಂದು ವಸ್ತುವನ್ನ ಗುರುತಿಸಬಹುದು. ಆದ್ರೆ ಸಮೀಪ ದೃಷ್ಟಿ ದೋಷ ಇದ್ದಾಗ ರೆಟಿನಾದ ಮುಂಭಾಗದಲ್ಲಿ ಪ್ರತಿಬಿಂಬ ಏನದ ಅಂತ ಉಂಟಾಗುತ್ತದೆ. ಹೌದು, ಇದನ್ನು ಕೂಡ ಏನದ ಅಂತಾರ ಸರಿಯಾಗಿರ್ತಕ್ಕಂಥದ್ದು. ಡಿ ಇದೇನದ ಅಂತಾರೆ ಇದನ್ನು ಸರಿಪಡಿಸಲು ಪೀನ ಮಸೂರವನ್ನು ಬಳಸುವರು. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಹೇಳಿಕೆ ಅಲ್ಲ, ಅಂದ್ರೆ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವ್ದು ಅಂತಾರೆ ಡಿ. ಆದ್ದರಿಂದ ಆನ್ಸರ್ ಯಾವ್ದು ಅಂತಾರೆ ಡಿ. ನೆಕ್ಸ್ಟ್, ದ್ವಿಸಂಗಮ ಮಸೂರಗಳನ್ನು ಬಳಸಿ ಸರಿಪಡಿಸಬಹುದಾದ ಕಣ್ಣಿನ ದೋಷ. ಅಂದ್ರೆ ದ್ವಿಸಂಗಮ ಮಸೂರವನ್ನು ಬಳಸಿದಾಗ ಯಾವ ದೋಷವನ್ನು ನಾವು ನಿವಾರಿಸಬಹುದು? ಎ ಅದು presbyopia, B myopia, C hypermetropia, D ಏನದ ಅಂತಾರೆ ಕ್ಯಾಟ್ರಾಕ್ಟ್. ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಪ್ರೆಸ್ ಬಯೋಪಿಯಾ. ಅಂದ್ರ ದ್ವಿಸಂಗಮ ಮಸೂರ ಅಂದ್ರ ಕನ್ನಡಕದ ಅಂತಾರ. ಆ ಒಂದು ಕನ್ನಡಕದಲ್ಲಿ ಮೇಲ್ಭಾಗದಲ್ಲಿ ಏನದ ಅಂತ ನಿಮ್ನ ಮಸೂರ, ಕೆಳಭಾಗದಲ್ಲಿ ಪೀನ ಮಸೂರ, ಈ ರೀತಿ ಏನದ ಅಂತ ಬಳಸಲಾಗ್ತದೆ. ಇದಕ್ಕೆ ಏನದ ಅಂತಾರ ದ್ವಿಸಂಗಮ ಮಸೂರ ಅಂತ ಹೇಳಿ ಕರಿತೀವಿ. ಅಂದ್ರ ಒಂದೇ ಕನ್ನಡಕದಾಗ ಎರಡು ಏನದ ಅಂತ ಮಸೂರಗಳು ಇರ್ತಾವ, ಅದಕ್ಕೆ ಏನದ ಅಂತಾರ ದ್ವಿಸಂಗಮ ಮಸೂರ ಅಂತ ಹೇಳಿ ಕರಿತೀವಿ. ಈ ದ್ವಿಸಂಗಮ ಮಸೂರ ಯಾವ ದೋಷಕ್ಕಾಗಿ ಬಳಸಲಾಗುತ್ತದೆ ಅಂತಾರ ಪ್ರೆಸ್ ಬಯೋಪಿಯಾ. ಅಂದ್ರ ಸಮೀಪ ದೃಷ್ಟಿ ದೋಷ ಮತ್ತು ದೂರದೃಷ್ಟಿ ದೋಷವನ್ನು ಇದ್ದಾಗ ಅವಾಗ ಏನದ ಅಂತಾರ ಈ ಒಂದು ದ್ವಿಸಂಗಮ ಮಸೂರವನ್ನ ಬಳಸಲಾಗ್ತದೆ.
ನೆಕ್ಸ್ಟ್, ಅಪಾಯದ ಸಂಕೇತ ಕೆಂಪು ಬಣ್ಣದಲ್ಲಿರುತ್ತವೆ, ಕಾರಣ? ಅಂದ್ರೆ ಅಪಾಯದ ಸಂಕೇತ ದೀಪಗಳು ಕೆಂಪು ಬಣ್ಣದಲ್ಲಿರುತ್ತವೆ, ಅದಕ್ಕೆ ಕಾರಣವೇನು? ಕಾರಣ ಏನದ ಅಂತಂದ್ರೆ ಕೆಂಪು ಬಣ್ಣವು ಕಡಿಮೆ ಚೆದುರುತ್ತದೆ ಮತ್ತು ದೂರದಿಂದಲೂ ಏನದ ಅಂತಾರೆ ಕಾಣಿಸುತ್ತದೆ. ಆದ್ದರಿಂದ ನೆಕ್ಸ್ಟ್, ಕಲೀಲ ಪದಾರ್ಥಗಳಿಂದ ಬೆಳಕಿನ ಚೆದುರುವಿಕೆಯ ವಿದ್ಯಮಾನ ಅದು ಯಾವ್ದು ಅಂತಾರೆ ಟೆಂಡಲ್ ಪರಿಣಾಮ. ಕಲೀಲ ಪದಾರ್ಥಗಳ ಮೂಲಕ ಬೆಳಕಿನ ಚೆದುರುವಿಕೆ ಉಂಟಾಗ್ತದೆ, ಅದಕ್ಕೆ ನಾವೇನ್ ಕರಿತೀವಿ ಅಂತಾರೆ ಟೆಂಡಲ್ ಪರಿಣಾಮ ಅಂತ ಹೇಳಿ ಕರಿತೀವಿ. ಆ ಕಲೀಲ ಕಣಗಳು ನಮ್ಮ ಬರಿಗಣ್ಣಿಗೆ ಏನದ ಅಂತಾರೆ ಕಾಣಿಸೋದಿಲ್ಲ, ಆದ್ರ ಬೆಳಕಿನ ಕಿರಣಗಳನ್ನು ಚೆದುರಿಸುವಷ್ಟು ಏನದ ಅಂತಾರೆ ದೊಡ್ಡದಾಗಿರ್ತವೆ. ಆದ್ದರಿಂದ ಅದಕ್ಕೆ ನಾವೇನ್ ಕರಿತೀವಿ ಅಂತಾರೆ ಟೆಂಡಲ್ ಪರಿಣಾಮ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಈ ಟೆಂಡಲ್ ಪರಿಣಾಮ ಯಾವಾಗ ದಟ್ಟವಾಗಿರ್ತಕ್ಕಂಥ ಅರಣ್ಯದ ಮೇಲ್ತುದಿಯಿಂದ ಸೂರ್ಯರಶ್ಮಿ ಕಿರಣಗಳು ಹಾದು ಹೋದಾಗ ಅವಾಗ ಟೆಂಡಲ್ ಪರಿಣಾಮ ಉಂಟಾಗುತ್ತದೆ. ಅಥವಾ ಕತ್ತಲ ಕೋಣೆಯಲ್ಲಿ ಒಂದು ಸಣ್ಣ ರಂಧ್ರದ ಮೂಲಕ ನಾವು ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಆ ಒಂದು ಕೋಣೆಯಲ್ಲಿ ಎಲ್ಲಾ ಕಡೆಗೆ ಏನದ ಅಂತ ಬೆಳಕನ್ನು ಕಾಣಿಸುತ್ತದೆ. ಅವಾಗ ಏನದ ಅಂತಾರೆ ಟೆಂಡಲ್ ಪರಿಣಾಮವು ಉಂಟಾಗುತ್ತದೆ. ನೆಕ್ಸ್ಟ್, ಬಿಳಿಯ ಬಣ್ಣವು ಅದರ ವಿಭಿನ್ನ ಬಣ್ಣಗಳ ಘಟಕಗಳಾಗಿ ವಿಭಜನೆ ಹೊಂದುವುದನ್ನು ಡ್ಯಾಶ್ ಎನ್ನುವರು. ಅಂದ್ರೆ ಬಿಳಿ ಬಣ್ಣವು ಅದರ ವಿಭಿನ್ನ ಘಟಕಗಳು ಅಂದ್ರೆ ಬೇರೆ ಬೇರೆ ಏನದ ಬಣ್ಣಗಳನ್ನು ಕಾಣಿಸ್ತವ, ಅದಕ್ಕೆ ವಿಭಜನೆ ಹೊಂದಲು ಕಾರಣವಾಗಿರ್ತಕ್ಕಂಥದ್ದು ಯಾವ್ದು ಅಂತ ಹೇಳಿ ಕೇಳಿದ್ರೆ ಅದಕ್ಕೆ ಬೆಳಕಿನ ವರ್ಣ ವಿಭಜನೆ. ಆ ಬಿಳಿ ಬಣ್ಣವು ವಿವಿಧ ಘಟಕಗಳಾಗಿ ಏನದಂತ ವರ್ಣ ವಿಭಜನೆಯನ್ನು ಹೊಂದಿರ್ತದೆ, ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಬೆಳಕಿನ ವರ್ಣ ವಿಭಜನೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ರೋಹಿತ ಎಂದರೇನು? ರೋಹಿತ ಅಂತಂದ್ರ ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪುಂಜ ಅಥವಾ ಪಟ್ಟಿ. ಅಂದ್ರ ಬೆಳಕಿನ ಕಿರಣಗಳ ಅಂದ್ರ ಆ ಒಂದು ಬೆಳಕಿನ ಬಣ್ಣಗಳು ಅಂದ್ರೆ 7 ಬಣ್ಣಗಳು, ಆ 7 ಬಣ್ಣಗಳ ಒಂದು ಗುಂಪು, ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಅದಕ್ಕ ರೋಹಿತ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ವಿಬ್ ಗಯರ್. ವಿಬ್ ಗಯರು ಇದು ಏನದ ಅಂತಾರ ಪ್ರಶ್ನೆ, ವಿಬ್ ಗಯರ್ನಲ್ಲಿರುವ ಬಣ್ಣಗಳನ್ನು ಬರೆಯುವ ಸರಿಯಾದ ಕ್ರಮ. ವಿಬ್ ಗಯರ್ನಲ್ಲಿ ಬಣ್ಣಗಳನ್ನು ಬರೆಯುವ ಸರಿಯಾದ ಕ್ರಮ ಇದು violet, indigo, blue, green, yellow, orange ಮತ್ತು ರೆಡ್. ಅದಕ್ಕೆ ಏನದ ಅಂತ ನೇರಳೆ, ಊದಾ, ನೀಲಿ, ಹಸಿರು, ಹಳದಿ, ಕಿತ್ತಾಳೆ ಮತ್ತು ಕೆಂಪು. ನೆಕ್ಸ್ಟ್ ಏನದ ಅಂತಾರ ಇವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂದ್ರ ನಿಮಗೊಂದು ಗಾಜಿನ ತ್ರಿಭುಜ ಪಾದಪಟ್ಟಕದ ಏನದ ಅಂತಾರ ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಗಾಜಿನ ತ್ರಿಭುಜ ಪಾದಪಟ್ಟಕದಲ್ಲಿ ಈ ರೀತಿ ಏನದ ಅಂತಾರ ಗಾಜಿನ ತ್ರಿಭುಜ ಪಾದಪಟ್ಟಕವನ್ನ ಕೊಟ್ಟಿರ್ತಕ್ಕಂಥದ್ದು.
ಇದು ಎ, ಇದು ಬಿ, ಇದು ಸಿ, ಇದು ಏನದ ಅಂತಾರ ಪಿ ಮತ್ತು ಕ್ಯೂ, ಇದು ಇ, ಇದು ಎಫ್ ಮತ್ತು ಇದು ಆರ್, ಇದು ಎಸ್. ಅವಾಗ ಏನದ ಅಂತಾರ, ಇವುಗಳಲ್ಲಿ ಯಾವುದು ತಪ್ಪಾಗಿದೆ? ಯಾವುದು ತಪ್ಪಾಗಿದೆ ಅಂತಾರ ಎ ಆಪ್ಷನ್ಸ್ ಏನದ ಅಂತಾರ ಪಿ ಕ್ಯೂ ಇದು ಪತನ ಕಿರಣ, ಬಿ ಆರ್ ಮತ್ತು ಎಸ್ ನಿರ್ಗಮಿತ ಕಿರಣ, ಸಿ ಎ ಪಟ್ಟಕದ ಕೋನ ಮತ್ತು ಡಿ ಇ ಮತ್ತು ಎಫ್ ದಿಕ್ಪಲ್ಲಟ ಕೋನ. ಇದ್ರಾಗ ಸರಿಯಾಗಿರ್ತಕ್ಕಂಥ ಹೇಳಿಕೆ ಅಲ್ಲ ಅಂದ್ರೆ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವ್ದಂತದ. ಈಗ ಇದು ಪಿ ಮತ್ತು ಕ್ಯೂ ಇದು ಏನದ ಅಂತಾರ ಪತನ ಕಿರಣ, ಇದು ಸರಿಯಾಗಿರ್ತಕ್ಕಂಥದ್ದು. ಆರ್ ಮತ್ತು ಎಸ್ ಅಂದ್ರೆ ಇದು ಆರ್ ಮತ್ತು ಇದು ಎಸ್ ನಿರ್ಗಮಿತ ಕಿರಣ, ಇದನ್ನು ಕೂಡ ಸರಿಯಾಗಿರ್ತಕ್ಕಂಥದ್ದು. ಎ ಅಂದ್ರೆ ಇದು ಪಟ್ಟಕದ ಕೋನ, ಇದನ್ನು ಕೂಡ ಸರಿಯಾಗಿರ್ತಕ್ಕಂಥದ್ದು. ಇ ಮತ್ತು ಎಫ್ ಇದು ದಿಕ್ಪಲಟ ಕೋನ ಅಂದ್ರೆ ಇದು ತಪ್ಪಾಗಿರ್ತಕ್ಕಂಥದ್ದು. ದಿಕ್ಪಲಟ ಕೋನ ಅಂತಂದ್ರೆ ಇದು ಕೋನ ಡಿ, ಇದು ದಿಕ್ಪಲಟ ಕೋನ. ಆದ್ದರಿಂದ ಇ ಮತ್ತು ಎಫ್ ಅಂದ್ರೆ ಇ ಮತ್ತು ಇದು ಎಫ್ ಏನದ ಅಂತಾರ ವಕ್ರೀಭವನ ಕೋನ, ವಕ್ರೀಭವನ ಕೋನ. ಇ ಮತ್ತು ಎಫ್ ಏನದಂತ ವಕ್ರೀಭವನ ಕೋನ ಅದ. ಆದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನದ ಅಂತ ದಿಕ್ಪಲಟ ಕೋನ ಅಂತ ಹೇಳಿ ಕೊಟ್ಟಿಂದ. ಆದ್ದರಿಂದ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವ್ದು ಅಂತಾರ ಅದು ಡಿ. ನೆಕ್ಸ್ಟ್ ನೀವು ಮತ್ತೊಂದು ಕಣ್ಣಿನ ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು, ಅದರಲ್ಲಿ ಕೂಡ ಏನದ ಅಂತಾರ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಯಾವುದು ಗುರುತಿಸಿ ಅಂತ ಹೇಳಿ ಏನದ ಅಂತ ಪ್ರಶ್ನೆ. ಯಾವಾಗ ಏನದ ಅಂತಾರ ಇದು ಒಂದು ಕಣ್ಣು, ಈ ಒಂದು ಕಣ್ಣಿನಲ್ಲಿ ಇಲ್ಲಿ ಏನದಂತ ಒಂದು ವಸ್ತು, ಆ ವಸ್ತುವಿನಿಂದ ಬಂದಿರತಕ್ಕಂಥ ಕಿರಣಗಳು ಮಸೂರದ ಮೇಲೆ ಬಿದ್ದು ಅದು ವಕ್ರೀಭವನದ ನಂತರ ಇಲ್ಲಿ ಏನದ ಅಂತಾರ ಕಣ್ಣಿನ ಅಂದ್ರೆ ಈ ಒಂದು ರೆಟಿನಾದ ಹಿಂಭಾಗದಲ್ಲಿ ಏನದ ಅಂತಾರೆ ಕೇಂದ್ರೀಕರಿಸಲ್ಪಡುತ್ತವೆ. ಅವಾಗ ಆಪ್ಷನ್ಸ್ ಎ ಪ್ರತಿಬಿಂಬವು ರೆಟಿನಾದ ಹಿಂದೆ ಉಂಟಾಗಿದೆ, ಅಂದ್ರೆ ಪ್ರತಿಬಿಂಬವು ರೆಟಿನಾದ ಹಿಂಭಾಗದಲ್ಲಿ ಉಂಟಾಗಿದೆ, ಇದು ಸರಿಯಾಗಿರ್ತಕ್ಕಂಥ ಹೇಳಿಕೆ. ಬಿ ಕಣ್ಣುಗುಡ್ಡೆಯು ಅತಿ ಚಿಕ್ಕದಾಗಿದೆ, ಅಂದ್ರೆ ಕಣ್ಣುಗುಡ್ಡೆ ಏನದ ಅಂತಾರೆ ಚಿಕ್ಕದಿದ್ದಾಗ ಅವಾಗ ಪ್ರತಿಬಿಂಬ ರೆಟಿನಾದ ಹಿಂಭಾಗದಲ್ಲಿ ಉಂಟಾಗ್ತದೆ, ಅದನ್ನು ಕೂಡ ಸರಿಯಾಗಿರ್ತಕ್ಕಂಥದ್ದು. ಇದು ದೂರದೃಷ್ಟಿ ದೋಷವನ್ನು ಸೂಚಿಸುತ್ತದೆ, ಹೌದು, ಇದು ಏನದ ಅಂತಾರೆ ದೂರದೃಷ್ಟಿ ದೋಷವನ್ನು ಸೂಚಿಸ್ತದೆ. ಅಂದ್ರೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸ್ತವೆ, ಅದರ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಅವಾಗ ಏನದ ಅಂತಾರೆ ದೂರದೃಷ್ಟಿ ದೋಷದಲ್ಲಿ ಪ್ರತಿಬಿಂಬ ಅದು ರೆಟಿನಾದ ಹಿಂಭಾಗದಲ್ಲಿ ಅಂದ್ರೆ ಇಲ್ಲಿ ಉಂಟಾಗಬೇಕು ರೆಟಿನಾದಲ್ಲಿ, ಆದ್ರೆ ಅದರ ಹಿಂಭಾಗದಲ್ಲಿ ಉಂಟಾಗ್ತದೆ. ಮತ್ತು ಡಿ ಇದು ಏನದ ಅಂತಾರೆ ಸಮೀಪ ದೃಷ್ಟಿ ದೋಷವನ್ನು ಸೂಚಿಸುತ್ತದೆ, ಇದು ತಪ್ಪಾಗಿರ್ತಕ್ಕಂಥ ಹೇಳಿಕೆ. ಯಾಕಂತಾರೆ ಇದು ದೂರದೃಷ್ಟಿ ದೋಷವನ್ನು ಸೂಚಿಸುತ್ತದೆ ಆ ಚಿತ್ರ.
ನೆಕ್ಸ್ಟ್, ಈ ಚಿತ್ರದಿಂದ ನಮಗೆ ತಿಳಿಯುವುದೇನೆಂದರೆ, ನಿಮಗೆ ಮತ್ತೊಂದು ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು ಸೇಮ್ ಏನದ ಅಂತಾರೆ, ಇದು ಕಣ್ಣು, ಇಲ್ಲಿ ಏನದ ಅಂತ ಒಂದು ನಿಮ್ನ ದರ್ಪಣವನ್ನು ಕೊಟ್ಟಿಂದದ. ಯಾವಾಗ ಏನದ ಅಂತಾರೆ, ಬೆಳಕಿನ ಕಿರಣಗಳು ಇಲ್ಲಿಂದ, ಇದು ಕನ್ನಡಕ, ನಿಮ್ನ ಮಸೂರದ ಕನ್ನಡಕ, ಇಲ್ಲಿ ಕಿರಣಗಳು ಬಿದ್ದಾಗ ಅವಾಗ ಏನದ ಅಂತಾರೆ, ಅದು ಇಲ್ಲಿ ಏನದ ಅಂತ ರೆಟಿನಾದಲ್ಲಿ ಬೆಳಕಿನ ಕಿರಣಗಳು ಏನದ ಅಂತಾರೆ ಕೇಂದ್ರೀಕರಿಸಲ್ಪಡ್ತವ. ಅವಾಗ ಈ ಒಂದು ಚಿತ್ರದಲ್ಲಿ ಆಪ್ಷನ್ ಸಿ ಸಮೀಪ ದೃಷ್ಟಿ ದೋಷವನ್ನು ಸರಿಪಡಿಸಲು ನಿಮ್ನ ಮಸೂರವನ್ನು ಬಳಸುವರು. ಅಂದ್ರೆ ಸಮೀಪ ದೃಷ್ಟಿ ದೋಷವನ್ನು ನಿವಾರಿಸಲು ಏನ್ ಮಾಡ್ತಾರ ಅಂದ್ರೆ ಈ ಒಂದು ನಿಮ್ನ ಮಸೂರವನ್ನು ಬಳಸ್ತಾರ. ಆದ್ದರಿಂದ ಎ ಸರಿಯಾಗಿರ್ತಕ್ಕಂಥ ಉತ್ತರ. ಬಿ ಏನದ ಅಂತಂದ್ರ ಸಮೀಪ ದೃಷ್ಟಿ ದೋಷವನ್ನು ಸರಿಪಡಿಸಲು ಪೀನ ಮಸೂರವನ್ನು ಬಳಸಲಾಗಿದೆ. ಇದು ತಪ್ಪಾಗಿರ್ತಕ್ಕಂಥದ್ದು ಬಿ. ಸಮೀಪ ದೃಷ್ಟಿ ದೋಷವನ್ನು ನಿವಾರಣೆ ಮಾಡ್ಬೇಕಂದ್ರೆ ನಿಮ್ನ ಮಸೂರವನ್ನು ಬಳಸಲಾಗುತ್ತದೆ. ಸಿ ದೂರದೃಷ್ಟಿ ದೋಷವನ್ನು ಸರಿಪಡಿಸಲು ನಿಮ್ನ ಮಸೂರವನ್ನು ಬಳಸಲಾಗುತ್ತದೆ. ಇದನ್ನು ಕೂಡ ಏನದ ಅಂತಾರ ತಪ್ಪಾಗಿರ್ತಕ್ಕಂಥದ್ದು. ಡಿ ದೂರದೃಷ್ಟಿ ದೋಷವನ್ನು ಸರಿಪಡಿಸಲು ಪೀನ ಮಸೂರವನ್ನು ಬಳಸಲಾಗುತ್ತದೆ. ಇದನ್ನು ಕೂಡ ಏನದ ಅಂತಾರ ತಪ್ಪಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ನೈಸರ್ಗಿಕ ರೋಹಿತವು ಕಾಮನ ಬಿಲ್ಲು. ಅಂದ್ರೆ ನೈಸರ್ಗಿಕ ರೋಹಿತ ಅಂತಾರೆ ಕಾಮನ ಬಿಲ್ಲು. ಆ ರೋಹಿತದಲ್ಲಿ ಏನದ ಅಂತ 7 ಬಣ್ಣಗಳನ್ನು ನೋಡ್ತೀವಿ. ಅಂದ್ರೆ ಆ ಕಾಮನ ಬಿಲ್ಲಿನಲ್ಲಿ ನಾವು 7 ಬಣ್ಣಗಳನ್ನು ವೀಕ್ಷಿಸ್ತೀವಿ. ಉಂಟಾಗುವ ವಿದ್ಯಮಾನದ ಸರಿಯಾದ ಹೇಳಿಕೆ. ಆ ಕಾಮನ ಬಿಲ್ಲು ಅದರಲ್ಲಿ ಏನದಂತ 7 ಬಣ್ಣಗಳನ್ನು ಹೊಂದಿರ್ತವ. ಅವಾಗ ಏನದ ಅಂತಾರೆ ಉಂಟಾಗುವ ವಿದ್ಯಮಾನದ ಸರಿಯಾದ ಕ್ರಮ. ಸರಿಯಾದ ಕ್ರಮ ಏನದ ಅಂತ ಎ ವಕ್ರೀಭವನ, ಆಂತರಿಕ ಪ್ರತಿಫಲನ ಮತ್ತು ವರ್ಣ ವಿಭಜನೆ. ಯಾವಾಗ ಏನದ ಅಂತಾರ ಆ ಸೂರ್ಯನ ಕಿರಣವು ಮಳೆ ನಿಂತ ನಂತರ ಆಕಾಶದಲ್ಲಿ ಏನದ ಅಂತಾರ ಕಾಮನ ಬಿಲ್ಲನ್ನು ಉಂಟಾಗ್ತದ. ಹಲವಾರು ಏನದ ಅಂತಾರ ಮಳೆ ನೀರಿನ ಹನಿಗಳು ಇರ್ತವ. ಆ ಪ್ರತಿಯೊಂದು ಮಳೆ ನೀರಿನ ಹನಿಯು ಕಿರು ಪಟ್ಟಕದಂತೆ ವರ್ತಿಸುತ್ತದೆ. ಯಾವಾಗ ಬೆಳಕಿನ ಕಿರಣವು ಮಳೆ ಹನಿಯ ಮೇಲೆ ಬಿದ್ದಾಗ ಅದು ವಕ್ರೀಭವನ ಹೊಂದಿ ಒಳಭಾಗಕ್ಕೆ ಚಲಿಸುತ್ತದೆ. ಒಳಭಾಗಕ್ಕೆ ಏನದ ಅಂತಾರ ಚಲಿಸಿದಾಗ, ನೀರಿನ ಹನಿಯ ಒಳಭಾಗಕ್ಕೆ ಚಲಿಸಿದಾಗ ಅದು ಇಲ್ಲಿ ಕಡೆಗೆ ಬಡ್ದು ಏನದ ಅಂತಾರ ಪ್ರತಿಫಲನ ಹೊಂದುತ್ತದೆ. ಇದು ಸತತವಾಗಿ ಆಂತರಿಕ ಪ್ರತಿಫಲನ ಹೊಂದಿ ಅದು ಹೊರಗಡೆ ಬರಬೇಕಾದ್ರೆ ವರ್ಣ ವಿಭಜನೆಯ ಮೂಲಕ ಅದೇನದ ಅಂತಾರ ಆಕಾಶದಲ್ಲಿ ಏನದ ಅಂತಾರ ಕಾಮನ ಬಿಲ್ಲು ಉಂಟಾಗುತ್ತದೆ. ಅದಕ್ಕೆ ಏನದ ಅಂತಾರ ವಕ್ರೀಭವನ, ಆಂತರಿಕ ಪ್ರತಿಫಲನ ಮತ್ತು ವರ್ಣ ವಿಭಜನೆ. ಈ ರೀತಿ ಏನದ ಅಂತಾರ ಅದು ಸರಿಯಾದ ಕ್ರಮವನ್ನು ಹೊಂದಿರತಕ್ಕಂಥದ್ದು. ಗಾಜಿನ ಪಟ್ಟಕದ ಮೂಲಕ ಬಿಳಿ ಬೆಳಕನ್ನು ಹಾಯಿಸಿದಾಗ ಕಡಿಮೆ ಮತ್ತು ಹೆಚ್ಚು ಬಾಗುವ ಬಣ್ಣಗಳು. ಇದು ಗಾಜಿನ ಪಟ್ಟಕ. ಈ ಒಂದು ಗಾಜಿನ ಪಟ್ಟಕದ ಮೂಲಕ ಬೆಳಕನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರ ಕಡಿಮೆ ಮತ್ತು ಹೆಚ್ಚು ಬಾಗುವ ಬಣ್ಣಗಳು ಯಾವುವು ಅಂತ ಹೇಳಿ ಕೇಳಿದ. ಅವಾಗ ಏನದ ಅಂತಾರ ಕಡಿಮೆ ಬಾಗ್ತಕ್ಕಂಥ ಬಣ್ಣ ಕೆಂಪು ಮತ್ತು ಹೆಚ್ಚು ಬಾಗ್ತಕ್ಕಂಥ ಬಣ್ಣ ಅದು ಯಾವ್ದು ಅಂತಾರ ನೇರಳೆ.
ನೆಕ್ಸ್ಟ್, ಕಣ್ಣಿನ ಮಸೂರದ ಸಂಗಮ ದೂರ ಬದಲಾವಣೆಯಾಗುವ ಕ್ರಿಯೆಗೆ ಕಾರಣ. ಕಣ್ಣಿನ ಮಸೂರದ ಸಂಗಮ ದೂರ ಹೆಚ್ಚು ಕಡಿಮೆ ಆಗ್ತದ, ಅದಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಏನದ ಅಂತಾರೆ ಸಿಲಿಯರಿ ಸ್ನಾಯುಗಳು. ಆ ಸಿಲಿಯರಿ ಸ್ನಾಯುಗಳು ಏನ್ ಮಾಡ್ತಾವ ಅಂದ್ರ ಕಣ್ಣಿನ ಆ ಒಂದು ಮಸೂರದ ಸಂಗಮ ದೂರವನ್ನ ಹೆಚ್ಚು ಮತ್ತು ಕಡಿಮೆ ಮಾಡ್ತವ. ನೆಕ್ಸ್ಟ್ ಏನದ ಅಂತಾರ ಮತ್ತೊಂದು ಚಿತ್ರವನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ಚಿತ್ರದಲ್ಲಿ ಇದೇ ಸೇಮ್ ಚಿತ್ರ. ಇಲ್ಲಿ ಏನದ ಅಂತ ಪ್ರತಿಬಿಂಬ ಏನಂತ ಇಲ್ಲಿ ರೆಟಿನಾ ಮೇಲೆ ಏನಂತ ಉಂಟಾಗಿರ್ತದ. ಅವಾಗ ಏನದ ಅಂತಾರ ಈ ಚಿತ್ರವು ಕಣ್ಣಿನ ಯಾವ ದೋಷವನ್ನು ಸೂಚಿಸುತ್ತದೆ? ಈ ಚಿತ್ರವು ಕಣ್ಣಿನ ಯಾವ ದೋಷವನ್ನು ಅಂದ್ರೆ ಇದರ ಮುಂಭಾಗದಲ್ಲಿ ಇಲ್ಲಿ ಏನದ ಅಂತ ಪ್ರತಿಬಿಂಬನ ಉಂಟಾಗಿರ್ತದ. ಅವಾಗ ಇದು ಏನನ್ನು ಸೂಚಿಸುತ್ತದೆ ಅಂತಾರ ಮಯೋಪಿಯಾ, ಹೈಪರ್ಮೆಟ್ರೋಪಿಯಾ, ಪ್ರೆಸ್ಬಯೋಪಿಯಾ, ಕ್ಯಾಟ್ರಾಕ್ಟ್. ಇದೇನದ ಅಂತಾರ ಮಯೋಪಿಯಾ ಅಂದ್ರ ಸಮೀಪ ಸೂಚಿಸುತ್ತದೆ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಗಗನಯಾತ್ರಿಗಳಿಗೆ ಆಕಾಶವು ಕಪ್ಪಾಗಿ ಕಾಣಲು ಕಾರಣವೇನು? ಗಗನಯಾತ್ರಿಗಳಿಗೆ ಅಂದ್ರ ಆಕಾಶದಲ್ಲಿ ಏನದ ಅಂತಾರ ಪ್ರಯಾಣಿಸುವ ಪ್ರಯಾಣಿಕರಿಗೆ ಈ ಒಂದು ಆಕಾಶ ಏನದ ಅಂತಾರ ಕಪ್ಪಾಗಿ ಕಾಣಲು ಕಾರಣವೇನು? ಬೆಳಕಿನ ಚದುರುವಿಕೆ ಇರುವುದಿಲ್ಲ, ಅಂದ್ರೆ ಅತಿ ಎತ್ತರದಲ್ಲಿ ಬೆಳಕಿನ ಚದುರುವಿಕೆ ಇರುವುದಿಲ್ಲ. ಬಾಹ್ಯಾಕಾಶದಲ್ಲಿ ವಾತಾವರಣ ಇರುವುದಿಲ್ಲ, ಅಂದ್ರೆ ಅತಿ ಎತ್ತರದಲ್ಲಿ ಬಾಹ್ಯಾಕಾಶದಲ್ಲಿ ವಾತಾವರಣ ಹೊಂದಿರುವುದಿಲ್ಲ. ನಿರ್ವಾತ ಪ್ರದೇಶ, ಆದ್ದರಿಂದ ಆ ಒಂದು ಗಗನಯಾತ್ರಿಗಳಿಗೆ ಆಕಾಶವು ಕಪ್ಪಾಗಿ ಕಾಣುತ್ತದೆ. ಆದ್ದರಿಂದ ಡಿ ಆನ್ಸರು ಮೇಲಿನ ಎಲ್ಲವೂ. ನೆಕ್ಸ್ಟ್ ಏನದ ಅಂತಾರೆ ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣ. ನಕ್ಷತ್ರಗಳು ರಾತ್ರಿ ಸಮಯದಲ್ಲಿ ನಕ್ಷತ್ರಗಳು ಹೊಳೆಯುತ್ತವೆ, ಅದಕ್ಕೆ ಕಾರಣ ವಾತಾವರಣದಲ್ಲಿರ್ತಕ್ಕಂಥ ವಕ್ರೀಭವನ. ನೆಕ್ಸ್ಟ್ ಏನದ ಅಂತಾರ ಮಾನವನ ಕಣ್ಣು ತನ್ನ ಮಸೂರದ ಸಂಗಮ ದೂರವನ್ನು ವಿವಿಧ ದೂರಗಳಲ್ಲಿರುವ ವಸ್ತುಗಳನ್ನು ಕಾಣುವಂತೆ ಕೇಂದ್ರೀಕರಿಸುವುದಕ್ಕೆ ಕಾರಣ. ಅದಕ್ಕೆ ಏನದ ಅಂತಾರೆ ಕಣ್ಣಿನ ಹೊಂದಾಣಿಕೆ ಏನದ ಅಂತಾರೆ ಕಾರಣವಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಕಣ್ಣಿನ ಮಸೂರದ ಸಂಗಮ ದೂರ ಬದಲಾವಣೆ ಡ್ಯಾಶ್ನ ಕ್ರಿಯೆಯಿಂದ ಉಂಟಾಗುತ್ತದೆ. ಅದು ಸಿಲಿಯರಿ ಸ್ನಾಯುಗಳ ಒಂದು ಕ್ರಿಯೆಯಿಂದ ಉಂಟಾಗುತ್ತದೆ. ನೆಕ್ಸ್ಟ್, ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುವಾಗ ಕಣ್ಣಿನಲ್ಲಿ ಉಂಟಾಗುವ ಬದಲಾವಣೆ. ಅಂದ್ರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣಿನಲ್ಲಿ ಯಾವ ಬದಲಾವಣೆ ಉಂಟಾಗುತ್ತದೆ? ಅದು ಏನದ ಅಂತಾರೆ ಕಣ್ಣಿನ ಮಸೂರದ ಸಂಗಮ ದೂರವು ಹೆಚ್ಚಾಗುತ್ತದೆ. ಈ ರೀತಿ ಏನದ ಅಂತ ಈ ಒಂದು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಒಂದು ಪಾಠದಲ್ಲಿ ಏನದ ಅಂತಾರೆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಬಹುದು. ಆದ್ದರಿಂದ ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಭಾವಿ ಶಿಕ್ಷಕರಿಗೆ ಧನ್ಯವಾದ.